ಇವತ್ತು ಇನ್ನ ಗ್ರಾಮದ ಎಲ್ಲ ನಮ್ಮ ಬಂಧುಗಳು ಇಲ್ಲಿ ಯಾವ ಒಂದು ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಂತಹ ಒಂದು ಟವರ್ ಆಗ್ತಾ ಇದೆ ಅಂತ ಹೇಳಿ, ಇದರಿಂದ ನಮಗೆ ಬಹಳಷ್ಟು ಅನಾನುಕೂಲ ಆಗ್ತಾ ಇದೆ ಎಂಬ ಮಾತನ್ನು ಕಳೆದ ಸುಮಾರು ವರ್ಷಗಳಿಂದ ಇದರ ಬಗ್ಗೆ ಚರ್ಚೆ, ಇದನ್ನ ಒಂದು ಮನವಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಕಳೆದ ಸಲ ಇಲ್ಲಿಯ ನಮ್ಮ ಮಂತ್ರಿಗಳು ಬಂದಂತ ಸಂದರ್ಭದಲ್ಲಿ ಸಹ ನಾನು ಕೆ ಜೆ ಜಾರ್ಜ್ ಸಾಹೇಬ್ರನ್ನ ನಿಯೋಗದೊಂದಿಗೆ ಭೇಟಿ ಮಾಡಿಸಿದ್ದೆ ನಾನು. ನಂತರ ಒಂದು ಧರಣಿಯನ್ನು ಕೂತಂತ ಸಂದರ್ಭದಲ್ಲಿ ಸಹ ನಾನು ಇಲ್ಲಿ ಬಂದಿದ್ವಿ ನಾವು. ಈಗ ಹಲವಾರು ಸಮಸ್ಯೆಗಳ ಜೊತೆಗೆ ಪರಿಹಾರದ ಕೆಲವು ಮಾತುಗಳನ್ನು ಸಹ ಇವತ್ತು ನಮ್ಮ ನಾಯಕರಂತ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಅವರು ತಿಳಿಸಿರ್ತಾರೆ. ಅಂತ ಕೆಲವು ಎಲ್ಲ ಮಾಹಿತಿಗಳನ್ನು ತೆಗೆದುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಈಗಾಗಲೇ ಮೊನ್ನೆ ಅವರು ಟವರ್ ಹಾಕ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಅವರು ನನಗೆ ಫೋನ್ ಅನ್ನು ಮಾಡಿ, ನನಗೆ ಒಂದು ವಾರಗಳ ಕಾಲ ಅದನ್ನು ತಡೆ ಹಿಡಿಸಬೇಕು, ನಂತರ ನಮ್ಮ ಅಲ್ಲಿಯ ಮಂತ್ರಿಗಳ ಹತ್ರ ಮಾತಾಡಬೇಕು ಅಂತ ಹೇಳಿದಾಗ ಜಿಲ್ಲಾಧಿ ಜಿಲ್ಲಾಧಿಕಾರಿಯವ್ರ ಜೊತೆ ನಾನು ಮಾತಾಡಿ ಜಿಲ್ಲಾಧಿಕಾರಿಯವರಿಗೆ ಹೇಳಿದ್ದೆ, ಇದರ ಬಗ್ಗೆ ನಾನು ಸಂಬಂಧಪಟ್ಟಂತ ಮಂತ್ರಿಗಳ ಹತ್ರ ಹಾಗೂ ಅಧಿಕಾರಿಗಳ ಹತ್ರ ಮಾತಾಡ್ತೇನೆ, ಅಲ್ಲಿಯ ತನಕ ಇದಕ್ಕೆ ನೀವು ಕಾಮಗಾರಿಯನ್ನು ಮಾಡ್ಕೊಳ್ಬೇಡಿ ಎಂಬ ಮನವಿ ಮೇರೆಗೆ ಅವರು ಅವತ್ತು ಕಳಿಸಿದ್ದಾರೆ. ಆದರೆ ಇವತ್ತು ಹಲವಾರು ಮಾಹಿತಿಗಳು ಸಿಕ್ಕಿರೋದ ಕಾರಣ ಮತ್ತೊಮ್ಮೆ ನನಗೆ ಸಂಬಂಧಪಟ್ಟಂತಹ ನಮ್ಮ ಇಂಧನ ಸಚಿವರು ಇರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನನ್ನಿಂದ ಎಷ್ಟು ಆಗುತ್ತೋ ಅಷ್ಟು ಪ್ರಾಮಾಣಿಕವಾಗಿ ನನಗೆ ಇದಕ್ಕೆ ಮಾಡ್ತೇನೆ. ಹಾಗೆ ಪ್ರತಿಯೊಂದು ಬೆಂಬಲ.